ಯಾರು?
ಕಾಲ್ ಬಂದಿತ್ತಮ್ಮ ಆಶ್ರಮಕ್ಕೆ.
ಹಾಂ, ತಮ್ಮ ಹೆಸರು ಜಯರಾಜ?
ಹೌದು.
ನಮಸ್ತೆ ಅಣ್ಣ.
ನಮಸ್ತೆ ಅಮ್ಮ, ಯಾರಮ್ಮ?
ನಾನು ಪರಮೇಶ್ವರಿ ಅಂತೇಳಿ ಅಣ್ಣ.
ಹಾಂ ಹೇಳಿಮ್ಮ.
ಎಲ್ಲಿ ಬರುತ್ತಣ್ಣ ಇದು ಆಶ್ರಮ?
ಆಮ್ಮ.
ಎಲ್ಲಿ ಬರ್ತಣ್ಣ?
ಲಗ್ಗೆರೆಮ್ಮ.
ಲಗ್ಗೆರೆ
ಒಂದು ನಿಮಿಷ ಒಂದು ನಿಮಿಷ. ಹಾಂ ಹೇಳೋ. ಇದಾವಲ್ಲ ಬಿಡ, ಕೊಟ್ಟರೆ ಸಾಕು. ಹ್ಞೂ ಹೇಳಿಮ್ಮ, ಲಗ್ಗೆರೆ ಬರುತ್ತಮ್ಮ.
ಅದಕ್ಕೆ ಕೇಳೋಣ ಅಂತ ಮಾಡಿದ್ನಣ್ಣ, ಅದಕ್ಕೋಸ್ಕರ.
ಓಕೆಮ್ಮ ಓಕೆ.
ಊಟ ತಿಂಡಿ ಎಲ್ಲ ಹೇಗೆ ಕೊಡ್ತೀರಣ್ಣ?
ಅಂದರೆ
ಊಟ ತಿಂಡಿ ಎಲ್ಲ ಫ್ರೀ, ದುಡ್ಡು ಕಟ್ಟಬೇಕಾ ಅಂತ ಕೇಳಿದೆ ಅಣ್ಣ.
ಇಲ್ಲ ಇಲ್ಲ, ಎಲ್ಲ ಫ್ರೀ ಮಾ ಅದು.
ಹೌದಾ? ಮತ್ತೆ ಇದಣ್ಣ ಏನೋ ಕೇಳಬೇಕು ಅಂತ ಅಂದ್ಕೊಂಡೆ. ನಾನು ಸದ್ಯಕ್ಕೆ ಪಿ ಜಿನಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಣ್ಣ.
ಹಾಂ.
ಅದಕ್ಕೆ ಎಮರ್ಜೆನ್ಸಿ ಆದರೆ ಅಡ್ರೆಸ್ ಕೇಳ್ಕೊಂಬರೋಣ ಅಂತ ಮಾಡಿದೆ ಅಣ್ಣ.
ಹಾಂ ಹಾಂ.
ತಗೊಳ್ತಾ ಇದ್ದೀರಾ?
ಇಲ್ಲ, ನಮ್ಮಲ್ಲಿ ತಗೋಬೇಕಂದ್ರೆ ಪೊಲೀಸ್ ಲೆಟರ್ ಇರಬೇಕು, ಅನಾಥರು ಅಂತ.
ಏನಣ್ಣ?
ಅನಾಥರು ಅಂತ ಲೆಟರ್ ಇರಬೇಕು.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ ಹಂಗಿದ್ರೆ ಮಾತ್ರ ನಮ್ಮಲ್ಲಿ ಅಲೋ ಮಾಡೋದು.
ಹೌದಣ್ಣ. ಹಾಂ ಹಾಂ.
ಹಾಂ, ಈಗ ದುಡಿತಾ ಇದ್ದೀರಲ್ಲ ನೀವು ಆರಾಮಾಗಿ?
ಇಲ್ಲ, ದುಡಿತಾ ಇಲ್ಲಣ್ಣ. ಇವಾಗ ನಾನು ಹರ್ನಿಯಾ ಆಪ್ರೇಷನ್ ಆಗಿದೆ ನನಗೆ, ಮೂರು ತಿಂಗಳಾಯಿತು.
ಹಾಂ ಹಾಂ
ಈಗ ಅದೇ ರೂಮ್ ಕೊಟ್ಟಿದ್ದಾರೆ, ಊಟ ಕೊಡ್ತಾ ಇದ್ದಾರಣ್ಣ.
ಹಾಂ.
ಏನು ಸಂಬಳ ಏನು ಕೊಡ್ತಾ ಇಲ್ಲಣ್ಣ, ಅದಕ್ಕೋಸ್ಕರಾಗಿ.
ಎಷ್ಟು ಮಕ್ಕಳಿಲ್ವಾ?
ಮಕ್ಕಳೇನು ನೋಡ್ಕೋತಾ ಇಲ್ಲ, ಮಗ ಏನು ನೋಡ್ಕೋತಾ ಇಲ್ಲ.
ಹಾಂ.
ಅದಕ್ಕೋಸ್ಕರಾಗಿ ಎಷ್ಟು ದಿನ ಆಗುತ್ತೆ ಅಷ್ಟು ದುಡ್ಕೊಂಡು ಅಲ್ಲಿ ಬರೋಣ ಅಂತೇಳಿ. ಇವಾಗ ಅವರು ರೂಮ್ ಕೊಟ್ಟಿದ್ದಾರೆ, ನಾನು ಭಾರವಾಗಿರೋ ಕೆಲಸ ಎಲ್ಲ ಏನು ಮಾಡ್ತಾ ಇಲ್ಲ.
ಹಾಂ.
ಸಣ್ಣ ಪುಟ್ಟ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಹೇಳಲ್ಲ.
ಹಾಂ.
ಸ್ವಲ್ಪ ಕ್ಲೀನ್ ಮಾಡೋದು, ತರಕಾರಿ ಹೆಚ್ಚಿಟ್ಟು ಮತ್ತು ಸಾಯಂಕಾಲ ಚಪಾತಿ ಕೊಡೋದು ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಹೇಳಲ್ಲ.
ಹಾಂ
ಹುಡುಗರು ಪಿ ಜಿನಲ್ಲಿದ್ದೀನಿ.
ಹಾಂ.
ಅದಕ್ಕೆ ಮಗ ಏನು ನೋಡ್ಕೊಳ್ಳಲ್ಲ, ಇದ್ದಾರೆ ಇದೇನು ಇಲ್ಲ ಅಂತ ಹೇಳಲ್ಲ, ಸುಳ್ಳು ಹೇಳಲ್ಲ.
ಹಾಂ.
ಮಗ ಏನು ನೋಡ್ಕೊಳ್ಳಲ್ಲ, ಅದಕ್ಕೆ ಮನೆಯಿಂದ ಬಂದ್ಬಿಟ್ಟಿದ್ದೆ ನಾನು.
ಹಾಂ.
ಅದಕ್ಕೋಸ್ಕರಾಗಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಯಾರೋ ಡ್ರೈವರ್ ಕೊಟ್ಟರು ಅವರು.
ಹಾಂ.
ಅದಕ್ಕೋಸ್ಕರಾಗಿ ಮಾಡಿ ಕೇಳಿ ಅಮ್ಮ ಅಂದರು, ಅದಕ್ಕೋಸ್ಕರ ಕೇಳಿದ್ನಣ್ಣ.
ಹೌದು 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 ಹೌದು, ಬನ್ನಿ ಮಾವ ಹಂಗಿದ್ದಾಗ.
ಅದಕ್ಕೋಸ್ಕರಾಗಿ ಇನ್ನೇನಿಲ್ಲಣ್ಣ. ಈಗ ನನ್ನ ಕೈಲಾಗಿದ್ದು ಬೇಕಾದ್ರೆ ಏನಾದ್ರು ತರಕಾರಿ ಗಿರ್ಕಾರಿ ಹೆಚ್ಚಿಕೊಡ್ತೀನಿ,
ಹಾಂ. ಹ್ಞೂ
ಮಾಡಿಕೊಡ್ತೀನಿ ಬೇಕಾದ್ರೆ ಏನಾದ್ರೂ. ಅದಕ್ಕೆ ಅವರು ಹೇಳಿದ್ರು, ಜಯರಾಜ್ ಅಂತೇಳಿ ಅಮ್ಮ ಅವ್ರ ಹೆಸರು, ಅವ್ರ ಮೊಬೈಲಿಂದ ತೆಗೆದುಕೊಟ್ರು.
ಹ್ಞೂ ಹ್ಞೂ
ಹಾಸ್ಪಿಟ್ಲ್ ಕರ್ಕೋಗಿದ್ದೆ ನಾನು.
ಹ್ಞೂ
ಆಗ ಅವರು ಇದು ಆಶ್ರಮದ ನಂಬರಮ್ಮ ಇದು, ವಿನಯ್ ಅಂತೇಳಿ ಕೊಟ್ಟರು ನಂಬರಣ್ಣ.
ಹ್ಞೂ ಹ್ಞೂ ಹ್ಞೂ
ವಿನಯ್ ಅಂತೇಳಿ ಕೊಟ್ಟರು, ಸೇರ್ಸ್ಕೊತಾರೆ ಹೋಗಿ ಅಮ್ಮ, ಏನಲ್ಲ ಕಾಲ್ ಮಾಡಿ ನೋಡಿ ಅಂತ ಅಂದರು.
ಹ್ಞೂ ಹ್ಞೂ
ನನ್ನ ನಿಮ್ಮ ಹೆಸರು ಜಯರಾಜ್ ಅಂತನಣ್ಣ?
ಹೌದು. ನಿಮ್ದು ಯಾವ ಊರಮ್ಮ?
ನಮ್ದಣ್ಣ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಣ್ಣ.
ಹ್ಞೂ
ನಮ್ಮ ಯಜಮಾನ್ರ ಕಡೆ ಬಂದು ನಾಗಮಂಗಲ, ಅವ್ರ ತಂದೆ ತಾಯಿ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲಿ.
ಹ್ಞೂ
ನಮ್ಮ ತಂದೆ ತಾಯಿ ಹುಟ್ಟಿ ಬೆಳೆದಿದ್ದೆಲ್ಲ ಮಲ್ಲೇಶ್ವರನೇ. ಆದರೆ ಅವ್ರ ತಂದೆ ತಾಯಿ ಎಲ್ಲ ಅದನಗೆರೆ ಪಡಿಗೆರೆ ಗೊತ್ತಿದೆಯಲ್ಲಣ್ಣ?
ಹ್ಞೂ ಹ್ಞೂ ಹ್ಞೂ
ನಾವು ಗೌಡ್ರುಗಳು ಅಣ್ಣ, ಅದಕ್ಕೋಸ್ಕರ ಹೇಳಿದ್ದು, ಇನ್ನೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ತೋಟಗಳಣ್ಣ. ಮತ್ತೆ ಅದೇ ಅದಕ್ಕೆ ಅವರೊಂದು ಕೇಳಿ ನೋಡಿ ಅಮ್ಮ ತಗೊಳ್ತಾ ಇದ್ದಾರೆ ಅಂದರು. ನನಗೆ ಎಲ್ಲರೂ ಇದ್ದಾರಣ್ಣ, ಇಲ್ಲ ಅಂತ ಹೇಳಲ್ಲ, ಸುಳ್ಳು ಹೇಳ್ಬಿಟ್ಟು ಬರೋದಿಲ್ಲ ಅಣ್ಣ.
ಹ್ಞೂ
ಯಾರ ಮನೆ ಬಾಗಿಲಿಗೂ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ ಅಣ್ಣ, ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇ, ಅದಕ್ಕೇನೆ ಹೇಳಿದಣ್ಣ.
ಓಕೆ ಬನ್ನಿಮ್ಮ.
ಇಲ್ಲಿಂದ ಲೆಟ್ರ್ ತರೋದಕ್ಕೂ ಆಗಿಲ್ಲ ಅಣ್ಣ, ಬೇಜಾರು ಮಾಡ್ಕೋಬೇಡಿ, ಸುಳ್ಳು ಹೇಳಿ ನಾನು ಬರೋದಿಲ್ಲ.
ಹ್ಞೂ ಹ್ಞೂ
ನನ್ನಲ್ಲಿ ಸುಳ್ಳು ಮೋಸ ನಾನು ಹೇಳೋದಿಲ್ಲ. ಇದ್ದಾರೆ, ಇಲ್ಲ ಅಂತ ಹೇಳಲ್ಲ, ಅವ್ರವ್ರು ಬದುಕೋದು ಅವ್ರವ್ರಿಗೆ ಇಲ್ಲೇನಣ್ಣ.
ನಿಜ ನಿಜ.
ಸರಿ ಅಣ್ಣ, ನಾನು ಹೇಳೋದು ಅವ್ರವ್ರು ಬದುಕೋದು ಅವ್ರವ್ರಿಗೆ ಇದ್ದಾರೆ.
ಹ್ಞೂ
ಅಕ್ಕ ಇದ್ದಾರೆ, ತಂಗಿ ಇದ್ದಾರೆ, ತಮ್ಮ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರವ್ರು ಬದುಕೋದು ಅವ್ರಿಗೆಲ್ಲ ನನ್ನಿಂದ ಇದು ಮಾಡಿಸ್ಕೊಂಡ್ರು. ಇವತ್ತು ಯಾರು ಇದು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡಿಬಿಟ್ಟು ನಾನು ಅಲ್ಲಿ ಬರೋದು ಹೇಳೋಣ ಅಂತ ಮಾಡಿದೆ ಅಣ್ಣ, ತಪ್ಪು ತಿಳ್ಕೊಬೇಡಿ ಅಣ್ಣ.
ಆಯ್ತು ಆಯ್ತು, ಇಲ್ಲ ಬನ್ನಿಮ್ಮ. ಹ್ಞೂ
ಲಗ್ಗೇರಿನಲ್ಲಿ ಎಲ್ಲಿ ಬಂದು ನಾನು ಫೋನ್ ಮಾಡಬೇಕಾಗತ್ತಣ್ಣ?
ಲಗ್ಗೆರೆ ಹಳೆ ಬಸ್ ಸ್ಟಾಪಿಗೆ ಬಂದು ಕಾಲ್ ಮಾಡಮ್ಮ.
ಲಗ್ಗೆರೆ ಬಸ್ ಸ್ಟ್ಯಾಂಡ್ ಅಣ್ಣ. ಮೆಜೆಸ್ಟಿಕ್ಕಿಂದ ಯಾವ ಬಸ್ ಬರ್ತಣ್ಣ ನನಗೆ ಗೊತ್ತಿಲ್ಲ, ಹೇಳಿ ಅಣ್ಣ.
ಹ್ಞೂ ಮೆಜೆಸ್ಟಿಕ್ಕಿಂದ ನಂಗೆ ಅದು ಯಾವ ಬಸ್ ಐಡಿಯಾ ಇಲ್ಲಮ್ಮ. ನೀವು ಬರಬೇಕಾದ್ರೆ ನಂಗೆ ಕಾಲ್ ಮಾಡಿ ಆಯಿತಾ?
ಸರಿ ಅಣ್ಣ, ಸರಿ ಅಣ್ಣ.
ಹ್ಞೂ ನಾನು ಹೋಗಿ ಹೇಳ್ತೀನಿ, ಓಕೆನಾ?
ನಾವಿಲ್ಲಿ ಜಯನಗರದಲ್ಲಿ ಯಾರ ಹತ್ರ ಕೇಳ್ತಿದ್ರಣ್ಣ, ಹುಡುಗರು ಪಿ ಜಿನಲ್ಲಿ ಇದ್ದೀನಿ, ಇಲ್ಲ ಅಂತ ಹೇಳಿಲ್ಲ.
ಹ್ಞೂ
ಓನರ್ ಒಳ್ಳೆಯವರು ತುಂಬ.
ಹ್ಞೂ
ನನ್ಗೆ ಈಚೆ ಬರೋದಕ್ಕೆ ಭಯ ಅನಿಸುತ್ತಣ್ಣ ಅಷ್ಟೇ, ಇನ್ನೇನಿಲ್ಲ. ಯಾವ ಕಡೆ ಏನೋ.
ಎಷ್ಟು ವರ್ಷ ಆಯ್ತು ಪಿ ಜಿ ಬಂದು?
ನಾನಣ್ಣ ಎರಡು ವರ್ಷ ಆಯ್ತಣ್ಣ ಅಷ್ಟೇ ಅಣ್ಣ.
ಹ್ಞೂ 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 ಸಂಬಳ ಎಷ್ಟು ಕೊಡ್ತಾಯಿದ್ರು
ಎರಡು ವರ್ಷ ಅಣ್ಣ? ಮೊದಲಿಗೆ ನಾಲ್ಕು ಸಾವಿರ ಕೊಡ್ತಾ ಇದ್ರಣ್ಣ, ಇಲ್ಲ ಅಂತ ಹೇಳಲ್ಲ, ಸುಳ್ಳು ಹೇಳಲ್ಲ, ನಾಲ್ಕು ಸಾವಿರ ಕೊಡ್ತಾ ಇದ್ರಣ್ಣ.
ಎಷ್ಟಮ್ಮ? ಹ್ಞೂ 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 ಹ್ಞೂ
ಆ ಜನ ಇದ್ದಂಗೆ ಇಪ್ಪತ್ತೈದು ಜನ ಮೂವತ್ತು ಜನ ಬೆಳಗ್ಗಿಂದ ಅನ್ನ ಸಾರು ಮಾಡ್ತಾಯಿದ್ದೆ ಒಂದು ಹದಿನೆಂಟು ಜನಕ್ಕೆ.
ಹ್ಞೂ
ಮತ್ತು ತರಕಾರಿ ಎಲ್ಲ ಕ್ಲೀನ್ ಮಾಡೋದು, ಫ್ರಿಡ್ಜ್ ಇಕ್ಕೋದು, ಫ್ರಿಡ್ಜ್ ಕ್ಲೀನ್ ಮಾಡೋದು, ಟೇಬಲ್ ಕ್ಲೀನ್ ಮಾಡೋದು, ಮತ್ತು ಕಾಳುಗಳು ನೆನೆ ಹಾಕೋದು, ಸೊಪ್ಪುಗಳೆಲ್ಲ ಕ್ಲೀನ್ ಮಾಡೋದು.
ಹ್ಞೂ ಹ್ಞೂ
ಮತ್ತು ಸಂಜೆ ಬಂದು ಹುಡುಗರಿಗೆ ಚಪಾತಿ ಪಲ್ಯ ಕೊಡ್ತಾಯಿದ್ದೆ.
ಹ್ಞೂ
ಮತ್ತು ಚಪಾತಿ ಮಾಡೋರು ಬರಲಿಲ್ಲ ಅಂದರೆ ಚಪಾತಿ ಮಾಡಿಕೊಡ್ತಾ ಇದ್ನಣ್ಣ.
ಹ್ಞೂ
ಎರಡು ದಿವಸ ಮೂರು ದಿವಸ ಬರಲಿಲ್ಲ ಅಂದರೆ ಚಪಾತಿ ಮಾಡ್ತಾಯಿದ್ದೆ.
ಹ್ಞೂ
ಹುಡುಗರು ಹೋಗೋದು ಬರೋದೆಲ್ಲ ನೋಡ್ಕೊತಾ ಇದ್ದೆ, ಗೇಟ್ ಹಾಕ್ತಾಯಿದ್ದೆ, ಲೈಟ್ ಬಾತ್ರೂಮು ಮತ್ತು ನೀರು ಆನ್ ಮಾಡೋದು, ಮೋಟ್ರದ್ದು ಆಫ್ ಮಾಡೋದು, ಅದೆಲ್ಲ ಮಾಡ್ತಾಯಿದ್ನಣ್ಣ.
ಹ್ಞೂ ಹ್ಞೂ ಹ್ಞೂ
ಒಂದು ನಂಬಿಕೆ ಆಗಿ ಇದ್ದೆ. ಇವಾಗ ಮೊನ್ನೆ ಒಂದು ಮೇನಲ್ಲಿ ಹೊಟ್ಟೆ ನೋವು ಬಂದ್ಬಿಡ್ತಣ್ಣ.
ಹ್ಞೂ
ಅರಣ್ಯ ಅಂತ ಗೊತ್ತಾಗಲಿಲ್ಲ, ಎಲ್ಲ ಕಡೆ ಕೇಳಿದೆ, ಎಲ್ಲ ಕಡೆ ಇದು ಮಾಡಿ ಆಮೇಲೆ ಯಾರೋ ಹುಡುಗರು ಪಾಪ ರಾತ್ರಿ ಹನ್ನೆರಡು ಗಂಟೆಗೆ ತುಂಬ ನೋವು ಬಂದ್ಬಿಡ್ತು, ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು.
ಹ್ಞೂ
ಹತ್ರ B P L card, Ayushman ಇದು ಮೋದಿದು ಕಾರ್ಡ್ ಇತ್ತಣ್ಣ.
ಹ್ಞೂ
ಅವರು ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು, ಜಯನಗರ ಜನರಲ್ ಹಾಸ್ಪಿಟ್ಲಿಗೆ. ಅಲ್ಲಿ ಅವರಂದ್ರು ಇವಾಗ ನಮ್ಮಲ್ಲಿ ಇನ್ಸ್ಟ್ರುಮೆಂಟ್ ಇಲ್ಲ, ನೀವು ಮೋದಿಗೆ ಇದು ಏನಪ್ಪ ವಾಣಿವಿಲಾಸ್ ಇಲ್ವಾ ಅಲ್ಲಿ ಕರ್ಕೊಂಡೋಗಿ ಅಂದರು.
ಹ್ಞೂ
ಹುಡುಗರು ಹಾಸ್ಪಿಟ್ಲ್ ಎಲ್ಲಿ ಕರ್ಕೊಂಡು ಹೋಗ್ತಾರಣ್ಣ?
ಹ್ಞೂ
ಅದಕ್ಕೆ ಅವರು ಜನರಲ್ ಹಾಸ್ಪಿಟ್ಲವರು ನಂಬರ್ ಕೊಟ್ಟರು, ಕೃಷ್ಣ ಸೇವಾ ಆಶ್ರಮದಲ್ಲಿ ಹೋಗಿ ಚೆನ್ನಾಗಿ ನೋಡ್ತಾರೆ ಡಾಕ್ಟರ್ಸು ಅದೆಲ್ಲ ಬಿಟ್ಟು ಇವಾಗ ಬಿಟ್ಟರೆ ನೀವು ಎಮರ್ಜೆನ್ಸಿ ಇದೆ ಇವ್ರಿಗೆ, ಬರ್ಸ್ಟ್ ಆಗೋ ಸ್ಟೇಜ್ ಇದೆ, ಕರ್ಕೊಂಡೋಗಿ ಅಲ್ಲಿ ಅಡ್ಮಿಟ್ ಮಾಡಿ.
ಹ್ಞೂ
ಇವಾಗ ಅವರು ಮೋದಿನಲ್ಲಿ ಅಲ್ಲೋಗಿ ಇಲ್ಲೋಗಿ ಅದು ತೊಗೊಂಬನ್ನಿ ಇದು ತೊಗೊಂಬನ್ನಿ ಅಂತಾರೆ.
ಕೇಳಿದ್ರಣ್ಣ. ಅವ್ರು ಕರ್ಕೊಂಡೋಗಿ ಹುಡುಗರಲ್ಲಿ ಸೇರ್ಸಿದ್ರು. ಅಲ್ಲಿ ಕೇಳಿದ್ರು, ಹಿಂಗೆ ಅಮ್ಮ ಪಿ ಜಿನಲ್ಲಿ ಕೆಲಸ ಮಾಡ್ತಾರೆ, ಯಾರೂ ಇಲ್ಲ, ಈ ಥರಕ್ಕೆ ಈ ಥರ ಇದೆ ಅಂತ ಹೇಳಿದ್ರು. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿ ಅಂದರು. ಕಟ್ಟಿದ್ನಣ್ಣ. ಹಿಂಗೆ ಒಬ್ರು ಪರಿಚಯದವರು ನಮ್ಮ ಅಕ್ಕನ ಕಡೆಯವರು ಇದ್ದರು, ಅವ್ರ ನಂಬರ್ ತೊಗೊಂಡು ಅವ್ರಿಗೆ ಮಾಡಿ ಅವ್ರು ಎಲ್ಲ ನೋಡಿ ಆಮೇಲೆ ಇದಾಯಿತು. ಅವರು ಇದು ಏನಪ್ಪ ಮ್ಯಾನೇಜ್ಮೆಂಟ್ ಕಡೆಯಿಂದ ಡಾಕ್ಟ್ರ್ ತುಂಬ ಒಳ್ಳೆಯವರು, ಪ್ರಣಮ್ ಡಾಕ್ಟ್ರ್ ಅಂತ, ಬೇಕಾದ್ರೆ ಮಾತಾಡಿ ನಂಬರ್ ಕೊಡ್ತೀನಿ. ಆಮೇಲೆ ಕೇಳಿದ್ರು ಎಲ್ಲಿದ್ದೀರಮ್ಮ ಏನು ಅಂತ, ಈ ಥರ ಡಾಕ್ಟ್ರೆ ನನ್ನ ಬಿ ಪಿ ಎಲ್ ಕಾರ್ಡ್ ಇದೆ, ಈ ಥರ ಎಲ್ಲ ಇದೆ, ಇಲ್ಲೆಲ್ಲ ನಡೆಯೋದಿಲ್ಲ ಪರಮೇಶ್ವರಿ ಅಂದರು. ತಂದು ಸೇರಿಸ್ಬಿಟ್ಟಿದ್ದಾರೆ ಅಂದೆ. ಪರವಾಗಿಲ್ಲ ಆಯ್ತಮ್ಮ, ಎಮರ್ಜೆನ್ಸಿ ಇದ್ದೀರಾ, ನಿಮ್ಮದು ಬರ್ಸ್ಟ್ ಆಗೋ ಸ್ಟೇಜಲ್ಲಿದೆ ಅಂತ ಅಂದರು. ಸರಿ, ಬುಧವಾರ ಅಡ್ಮಿಟ್ ಮಾಡಿಕೊಂಡು ಗುರುವಾರ ಎಲ್ಲ ಚೆಕಪ್ ಮಾಡಿ ಗುರುವಾರ ಆಪ್ರೇಷನ್ ಮಾಡಿಬಿಟ್ರೆ ನಮ್ಮ ಮೇನಲ್ಲಿ. ಮತ್ತೆ ಅದೇ ಅವ್ರಿಗೆ ನಾನು ಈ ಥರ ಕೇಳ್ಕೊಂಡು ಈ ಥರ ನಾನು ಈ ಥರ ಕೆಲಸ ಮಾಡ್ತಿದ್ದೀನಿ, ಈ ಥರ ಇದ್ದೀನಿ ಅಂದರೆ, ಏನು ಹೆದರ್ಕೋಬೇಡಮ್ಮ, ನಾನು ಮ್ಯಾನೇಜ್ಮೆಂಟ್ ಹೇಳಿ ಇದು ಮಾಡ್ತೀನಿ ನಾನು ಅಂತೇಳಿ ಕಮ್ಮಿ ಮಾಡಿಸ್ಕೊಟ್ಟೆಣ ಎಲ್ಲ. ಸ್ವಲ್ಪ ಅವರು ಇವರೆಲ್ಲ ಹಾಕಿ ಎಲ್ಲ ನನ್ನಲ್ಲೂ ದುಡ್ಡಿತ್ತಣ್ಣ, ಇಟ್ಕೊಂಡಿದ್ದೆ, ಇಲ್ಲ ಅಂತ ಹೇಳಿಲ್ಲ, ತಿಂದಿರೆ ಉಂಡಿರೆ ಇಟ್ಕೊಂಡಿದ್ದೆ ನಾನು. ಮತ್ತು ಇದು ಇವರು ಸಿದ್ದರಾಮಯ್ಯವರು ಇದ್ರಲ್ಲ, ಆ ದುಡ್ಡು ಇಟ್ಕೊಂಡಿದ್ನಣ್ಣ, ಒಂದು ಸ್ವಲ್ಪ ಅವ್ರ ಕೈಗೆ ಕೊಟ್ಟೆ. ಏನೋ ನೋಡಿ ಅಮ್ಮ ನನ್ನ ಹತ್ರ ಇರೋದು ಇಷ್ಟೇ ಇರೋದು ಅಂತೇಳಿ. ಆಮೇಲೆ ಡಾಕ್ಟ್ರು ಐದು ದಿವ್ಸಕ್ಕೆ ಡಿಸ್ಚಾರ್ಜ್ ಮಾಡಿದ್ರು. ಪರಮೇಶ್ವರಿ ಇಲ್ಲಿದ್ರೆ ಜಾಸ್ತಿ ದುಡ್ಡಾಗುತ್ತೆ ಪರಮೇಶ್ವರಿ, ನನಗೇನಿಲ್ಲ ಇಟ್ಕೊಳ್ಳೋಕ್ಕೆ, ಮ್ಯಾನೇಜ್ಮೆಂಟ್ ಕೇಳಿ ನಾನು ಕಡಿಮೆ ಮಾಡ್ಕೊಡ್ತೀನಿ ಪರಮೇಶ್ವರಿ ಅಂತಂದರು. ಅವರು ಯಾರ್ಯಾರ್ದೋ ರೆಕಮೆಂಡ್ ತಂದು ಎಲ್ಲ ಕಮ್ಮಿ ಮಾಡಿಸಿ ಐದು ದಿವಸ ಡಿಸ್ಚಾರ್ಜ್ ಆಗಿ ನಾನು ಪಿ ಜಿನಲ್ಲಿ ಕೇಳಿಕೊಂಡೆ ಓನರ್ ಹತ್ರ, ಅಣ್ಣ ನಾನು ಹೊಲಿಗೆ ಬಿಚ್ಚೋವಾಗ ಇರ್ತೀನಿ, ಆಮೇಲೆ ನಾನು ಹೋಗ್ತೀನಿ ಅಂತಂದೆ. ಸರಿ ಎಷ್ಟು ದಿನ ಇರ್ತೀರಮ್ಮ ಅಂದರು. ಒಂದು ಇಪ್ಪತ್ತೈದು ದಿವಸ ಇರ್ತೀನಿ ಅಣ್ಣ, ಹೊಲಿಗೆ ನಿಧಾನಕ್ಕೆ ಬಿಡಿಸ್ತಾರಂತೆ ಅವರು, ಎರಡೆರಡೆ ಬಿಚ್ತಾರಂತೆ, ತುಂಬ ಇದಿದೆ ನನಗೆ ಅಂತಂದೆ. ಆಯ್ತಮ್ಮ ಇಟ್ಕೊಳ್ಳಿ ಅಂದರು. ಪಾಪ ನೋಡ್ತಾಯಿದ್ರು, ತಣ್ಣೀರು ಬಿಸಿನೀರು ಹುಡುಗರು ಅವರು ಎಲ್ಲ ಮಾಡ್ತಾಯಿದ್ರಣ್ಣ. ಆಮೇಲೆ ಅವ್ರು ಕೇಳಿದ್ರು, ಅಮ್ಮ ನೀವು ಕೆಲಸ ಮಾಡ್ತೀರಾ ಹೋಗ್ತೀರಾ ಅಂತಂದರು. ನಿಮ್ಮ ಇಷ್ಟನ, ಇಟ್ಕೊಂಡ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ನಾನು ಹೋಗ್ತೀನಿ ಅಂದೆ. ಆಗ ಅವ್ರು ಅಂದರು, ನಿಮ್ಮ ಬದಲಾಗಿ ಒಂದು ಕೆಲ್ಸಕ್ಕೆ ಹುಡುಗನ ಇಟ್ಕೊಂಡಿದ್ದೀನಮ್ಮ ಆಲ್ರೆಡಿ, ನನಗೆ ನಿಮ್ಮನ್ನು ಬಿಟ್ಕೊಡಕ್ಕೆ ರೆಡಿ ಇಲ್ಲ, ನಿಮ್ಮ ಪ್ರಾಮುಖ್ಯತೆ ನೋಡಿ, ನಿಮ್ಮ ಸುಳ್ಳು ಮೋಸ ಇಲ್ಲ, ಚೆನ್ನಾಗಿ ನೋಡ್ಕೋತಾರೆ, ಎಲ್ಲ ಮೇಂಟೈನ್ ಆಗ್ತಾ ಇದೆ, ಇಟ್ಕೊಂಡೋಗಿರು, ಊಟ ಕೊಡ್ತೀನಿ ಅಂದರೆ ಸಂಬಳ ಕೊಡೋದಿಲ್ಲ, ನಿಮ್ಮ ಕೈಲಿ ಭಾರ ಆಗಿದ್ದ ಕೆಲಸ ಮಾಡಬಾರ್ದು ಅಂತ ನನಗೆ ಗೊತ್ತಿದೆ, ನೀವು ಏನು ಎತ್ತಕ್ಕಾಗೋದಿಲ್ಲ ಮಾಡೋದಿಲ್ಲ, ಸಣ್ಣ ಪುಟ್ಟ ಕಾಳುಗಳು ನೆನೆ ಹಾಕೋದು, ಸೊಪ್ಪು ಬಿಡಿಸೋದು, ಮೊಸೊಪ್ಪು ಬಿಡಿಸೋದು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವೆಲ್ಲ ಬಿಡಿಸಿ ಫ್ರಿಜ್ ಕ್ಲೀನ್ ಮಾಡಿ ಟೇಬಲ್ ಕ್ಲೀನ್ ಮಾಡಿಕೊಂಡು ನಿಮ್ಮ ಕೈಲಿ ಏನಾಗುತ್ತೆ ಅದು ಮಾಡ್ಕೊಳ್ಳಿ, ಓಡಾಡ್ಕೊಂಡಿರಿ, ಆಗಲಿಲ್ಲ ಅಂದಾಗ ಮನೆಗೆ ಏನು ಬೇಕೋ ಅದು ಮಾಡ್ಕೊಂಡು.
ನೀವು ಮನೆ ಬಿಟ್ಟು ಎಷ್ಟು ದಿನ ಆಯ್ತಮ್ಮ?
ನಾನು ಮನೆ ಬಿಟ್ಟು ಎರಡು ವರ್ಷ ಆಯ್ತ್ರಣ್ಣ ಅಷ್ಟೇ.
ಇನ್ನೂ ಏನು ಬಂದೇ ಇಲ್ಲ ಅವರು?
ಅಣ್ಣ, ಅವನು ಏನು ಹೇಳ್ದ ಅಂದರೆ, ನಾನು ಅಕ್ಕನ ಮನೆಗೆ ಜನ್ಮಾತ್ಮನ ಕತೆಗೆ ಬಂದೆ, ಕಾಲು ಎಳೀತಾ ಇತ್ತು ತುಂಬ ನೀರಲ್ಲಿ ಆಡಿ ಆಡಿ.
ಹಾಂ
ಅದು ತೋರ್ಸ್ಕೊಂಡು ಬರ್ಬೇಕಲ್ಲ, ನನ್ನ ಯೂನಿಟ್ ಇದ್ದಿದ್ದು ಸಂಜಯ್ ಗಾಂಧಿನಲ್ಲಿ ತೋರಿಸ್ಕೊತಾ ಇದ್ದೆ ನಾನು.
ಹಾಂ
ಇಲ್ಲಿ ಜಯನಗರ ಜನರಲ್ ಹಾಸ್ಪಿಟಲ್ ತೋರಿಸ್ಕೊತಾ ಇದ್ದೆ ನಾನು.
ಹಾಂ.
ಮತ್ತು ಅವಾಗ ನನ್ನ ತಂಗಿ ಏನು ಹೇಳ್ತು, ನಾನು ತೋರಿಸ್ಕೊಡ್ತೀನಿ ಬಾರಕ್ಕ ಅಂತ. ಮತ್ತು ಇಲ್ಲಿ ಶನಿವಾರ ಅಕ್ಕನ ಮನೆ ಫಂಕ್ಷನ್ ಆಯಿತು. ಸೋಮವಾರ ಫೋನ್ ಮಾಡ್ದೆ. ಫೋನ್ ಮಾಡಿದಾಗ, ಅಪ್ಪ ನಂದು ಯೂನಿಟ್ ಬುಧವಾರ ಇರೋದು, ತೋರಿಸ್ಕೊಂಬರ್ತೀನಿ ಅಂದೆ. ಹಿಂಗೆ ನಿಮ್ಮ ಅಕ್ಕ ತಂಗಿದಿರೋ ಜಾಸ್ತಿ ಆಯಿತು, ಬರೋಕ್ಕೆ ಹೋಗ್ಬೇಡ, ಏನು ಅಲ್ಲೇ ಇದ್ಕೊ ಅಂದ ಅಷ್ಟೇ. ಅವನು ಏನು ಫೋನ್ ಮಾಡಿಲ್ಲ, ನಾನು ಕೇಳೋಕ್ಕೆ ಹೋಗಲಿಲ್ಲ ಅಣ್ಣ ಅಷ್ಟೇ. ಬೇಜಾರು ಮಾಡ್ಕೋಬೇಡಿ ಅಣ್ಣ, ಇರೋದು ಹೇಳಿದ್ದೀನಿ ನಾನು.
ಇದು ಯಾವ ಊರು ಅಂದ್ರೆ ನೀವು?
ನಾವು ಬೆಂಗಳೂರೇ ಅಣ್ಣ, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಈಗ ಮಗ ಎಲ್ಲಿದ್ದಾನೆ?
ಅವನು ಬಂದು ಈ ಕಡೆ ಹಾಸನ ಕಡೆ ಎಲ್ಲೋ ಇದ್ದಾನಣ್ಣ.
ಹಾಸನ ಕಡೆನಾ?
ಹ್ಞೂ ಅಣ್ಣ.
ನೆಲ ನಾಗಮಂಗಲದಲ್ಲಿ ಏನಿಲ್ವಾ ನೀವು?
ಇಲ್ಲಣ್ಣ, ನಾಗಮಂಗಲದಲ್ಲಿ ನಮ್ಮದೇನಿಲ್ಲಣ್ಣ. ನಮ್ಮ ಅತ್ತೆ ನಮ್ಮ ನಮ್ಮ ಅತ್ತೆ ಮಾವ ಹುಟ್ಟಿ ಬೆಳೆದಿದ್ದ ಜಾಗ ಅಣ್ಣ ಅದು.
ಅಲ್ಲ, ಅಲ್ಲಿ ಯಾರು ಇಲ್ವಾ ಅಂದೆ. ಹಾಂ ಹಾಂ
ಮತ್ತು ನಮ್ಮ ವಾರಗಿತ್ತಿ ಇದ್ದಾರಲ್ಲ, ಅವರು ನಾಗಮಂಗಲದಲ್ಲಿ ಹುಟ್ಟಿ ಬೆಳೆದಿದ್ದು, ದೊಡ್ಡವ್ರ ಮದುವೆ ಮಾಡಿಕೊಟ್ಟಿದ್ರು.
ಹಾಂ
ಅಲ್ಲೇನು ನಮ್ಮದೇನು ಜಾಗ ಗೀಗ ಏನಿಲ್ಲ. ಚಿಕ್ಕಪ್ಪವ್ರಿಗೆ ಎಲ್ಲ ಕೊಟ್ಬಿಟ್ಟಿದ್ರು ನಮ್ಮ ಯಜಮಾನ್ರು ಅವಾಗಲೇ, ಅವ್ರ ಚಿಕ್ಕಪ್ಪರಿಗೆ.
ಹಾಂ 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 ಹಾಂ
ಅವರೆಲ್ಲ ಸತ್ತೋದ್ರು, ಯಾರೂ ಇಲ್ಲ, ಚಿಕ್ಕಪ್ಪರು ಯಾರೂ ಇಲ್ಲ. ಚಿಕ್ಕಪ್ಪನ ಮಕ್ಕಳು ಇದ್ದಾರೆ, ಅವರೆಲ್ಲ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಹಾಂ.
ನಾದಿನಿ ಒಂದಿದ್ದಾರೆ ನಾಗಮಂಗಲದಲ್ಲಿ, ದೊಡ್ಡ ನಾದಿನಿ ಒಂದಿದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಒಬ್ಬನೇ ಮಗನಾ?
ಹ್ಞೂನಣ್ಣ, ನಾನು ಒಂದಕ್ಕೆ ಆಪ್ರೇಷನ್ ಮಾಡ್ಕೊಂಡೆಣ್ಣ. ಆಟೋ ಓಡಿಸ್ತಾ ಇದ್ರು ನಮ್ಮ ಮನೆಯವರು.
ಹಾಂ
ಅದಕ್ಕೋಸ್ಕರ ಸಾಕು ಅವರು, ನಾವು ಕಷ್ಟ ಬೀಳೋದು ಸಾಕು, ನಮ್ಮ ಮಕ್ಕಳು ಕಷ್ಟ ಬೀಳೋದು ಬೇಡ ಅಂತೇಳಿ ನಾವು ಒಂದಕ್ಕೆ ಆಪ್ರೇಷನ್ ಮಾಡ್ಕೊಂಡಣ್ಣ.
ಹಾಂ.
ಹೌದು.
ಈಗ ನೀವು ಸತ್ತಿದ್ದೀರ ಬದುಕಿರ ಅಂತಲೂ ಕೇಳಲ್ಲ ಅವನು.
ಇಲ್ಲಣ್ಣ,
ಈಗ ಇಲ್ಲಿದ್ರದ್ದು ಗೊತ್ತು ಅವನಿಗೆ?
ಇಲ್ಲ, ನಾನು ಪಿ ಜಿನಲ್ಲಿ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲಣ್ಣ. ನಾನು ಹೇಳಿಲ್ಲ, ಯಾರ ಹತ್ರನೂ ಹೇಳಿಲ್ಲ, ನನ್ನ ವಂಶದವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಹಾಂ
ಇರೋದು ಹೇಳ್ತೀನಿ ಅಣ್ಣ. ಯಾಕಂದರೆ ಕೆಲವು ಸಲ ಎಲ್ಲಾರು ಏನು ಕಾರ್ ಸತ್ತಾಗ ಅಥವಾ ಏನು ಕಾರ್ ಹೋದಾಗ ಪಿ ಜಿನಲ್ಲಿ ಇದ್ದೀನಿ ಅಂದರೆ, ಅಯ್ಯೋ ಇಷ್ಟು ಜನ ಇಟ್ಕೊಂಡು ಈ ಅಮ್ಮ ಪಿ ಜಿನಲ್ಲಿ ಇದ್ದಾರೆ ಅನ್ಕೋತಾರೆ. ಅದಕ್ಕೋಸ್ಕರ ನಾನು ಯಾರಲ್ಲೂ ಹೇಳ್ಕೊಂಡಿಲ್ಲ ಅಣ್ಣ ಪಿ ಜಿನಲ್ಲಿ ಇದ್ದೀನಿ ಅಂತೇಳಿ. ನಿಮ್ಮ ಹತ್ರ ಸುಳ್ಳು ಏನು ಹೇಳ್ಬೇಕು?
ಹಾಂ.
ಹೌದು, ಯಾರೋ ಕರ್ಕೊಂಬಂದು ಸೇರಿಸಿದ್ರು, ನಾನು ಯಾರ ಹತ್ರನೂ ಹೇಳಕ್ಕೋಗಿಲ್ಲ ಪಿ ಜಿನಲ್ಲಿ ಇದ್ದೀನಿ ಅಂತೇಳಿ. ಇರೋದು ಹೇಳ್ತೀನಿ, ಸುಳ್ಳು ಸಲ ಹೇಳಲ್ಲ.
ಈಗ ಏನಾಗಿದೆ ಈಗ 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 ಆಪ್ರೇಷನ್ ಎಲ್ಲ ಆಗಿದೆ ಈಗ?
ಹ್ಞೂ ಅಣ್ಣ, ಮೂರು ತಿಂಗಳಾಯಿತು.
ಹ್ಞೂ
ಡಾಕ್ಟರ್ ಚೆಕಪ್ ಎಲ್ಲ ಹೋಗ್ಬಿಟ್ಟು ಬರ್ತಾ ಇದ್ದೀನಿ.
ಹ್ಞೂ
ಅದಕ್ಕೆ ಸ್ವಲ್ಪ ದಿನ ನೋಡಿಕೊಂಡು ಬರೋಣ ಅಂತ ಇದ್ದೀನಿ ಅಣ್ಣ. ಇಲ್ಲಿಗೆ ಹತ್ರ ಕೃಷ್ಣ ಸೇವಾಶ್ರಮ, ಅಲ್ಲಿ ಬಿಟ್ಟಿದ್ರು ಹುಡುಗರು ಕರ್ಕೊಂಡೋಗಿ ರಾತ್ರಿ ಒಂದು ಹನ್ನೆರಡು ಗಂಟೆಯಲ್ಲಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರಾಗಿ ಸ್ವಲ್ಪ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಇದು ಮಾಡ್ತಾಯಿದ್ದೀನಿ. ಮೊನ್ನೆನೇ ಹೋಗಿದ್ದೆ, ಏನಿಲ್ಲ ಪರ್ಮಿಷನ್ ಚೆನ್ನಾಗಿದೆ, ಎಲ್ಲ ಊಟ ಮಾಡಿ, ಏನು ತೊಂದರೆ ಇಲ್ಲ.
ಹ್ಞೂ
ಮಸಾಲೆ ಐಟಮು ಸ್ವಲ್ಪ ಮತ್ತೆ ಎಲ್ಲ ತಿನ್ಬೇಡ, ಚೆನ್ನಾಗಿ ವಾಕ್ ಮಾಡು, ಊಟ ಮಾಡಮ್ಮ ಚೆನ್ನಾಗಿ ಅಂದರು.
ಹ್ಞೂ
ಮತ್ತು ಹೇಗೆ ನೋಡ್ಕೋತಾರೆ ಪಿ ಜಿನಲ್ಲಿ ಅಂದರು.
ಹ್ಞೂ
ಇಲ್ಲ ಡಾಕ್ಟರ್, ಸಣ್ಣ ಪುಟ್ಟ ಎಲ್ಲ ಮಾಡ್ತಾಯಿದ್ದೀನಿ ನಾನು, ಮತ್ತು ಸಂಬಳ ಕೊಡ್ತಾಯಿಲ್ಲ ಅಂದೆ.
ಹ್ಞೂ
ಮತ್ತು ಖರ್ಚಿಗೆಲ್ಲ ಏನು ಮಾಡ್ಕೋತೀಯಮ್ಮ ಅಂದರು.
ಹ್ಞೂ
ನಿಮ್ಗೆ ಎಂಟುನೂರು ರೂಪಾಯಿ ಪೆನ್ಷನ್ ಬರ್ತದೆ, ವಿಡೋ ಪೆನ್ಷನ್ ಬರ್ತಾನೆ.
ಹ್ಞೂ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ ಬರುತ್ತೆ ಅಣ್ಣ.
ಹಾಂ ಹಾಂ
ಸಾವಿರದ ಇನ್ನೂರು ರೂಪಾಯಿ ಕೊಡೋಕ್ಕೆ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ಅದು ಕೇಳಿದೆ, ಆ ಕೊಡೋದು ನಿಲ್ಲಿಸ್ಬಿಡ್ತೀನಿ ಅಂತ ಅಂದ್ರು ಅದು ಯಾರೋ ಅಲ್ಲಿ
ಏಕೆ?
ಆಫೀಸಲ್ಲಿ. ಅಣ್ಣ ನನ್ಗೆ ಹಿಂಗೆ ಅರವತ್ತು ವರ್ಷ ಆಗಿದೆ ಅಣ್ಣ, ಸಾವಿರದ ಇನ್ನೂರು ರೂಪಾಯಿ ಮಾಡಿಕೊಡಿ ಅಂತ ಕೇಳಿದೆ.
ಹಾಂ ಹಾಂ
ಅರವತ್ತೆರಡು ವರ್ಷ ನಡೀತಾ ಇದೆ ಅಂತೇಳಿ ಕೊಡೋದು ನಿಲ್ಲಿಸ್ಬಿಡ್ತೀನಿ ಅಷ್ಟೇ ನಾನು ಅಂದರು.
ಹಾಂ ಹಾಂ
ಅದಕ್ಕೆ ನಾನು ಅಂದೆ, ನೀವು ಯಾರು ನಿಲ್ಸೋದಕ್ಕೆ, ನೀವು ಯಾರು ನಿಲ್ಸೋದಕ್ಕೆ, ಆಫೀಸಿಂದ ಕೊಡ್ತಾರೆ, ನೀವು ಬರ್ದು ಕೊಡ್ತೀರಾ, ಅದಕ್ಕೇನು ಕಾನೂನು ಬೇಕು ಅಂದರೆ ನನ್ನ ಹತ್ರ ಸ್ಕೂಲ್ ಸರ್ಟಿಫಿಕೇಟ್ ಇದೆ, ಎಲ್ಲ ಇದೆ, ಬೇಕಾದ್ರೆ ಕೊಡ್ತೀನಿ ಅಂತ ಅಂದೆ.
ಹಾಂ ಹ್ಞೂ ಹಾಂ
ಈಗ ಬರ್ತಾರದು ನೋಡಿ ಫಸ್ಟು, ಅದನ್ನು ನಿಲ್ಲಿಸ್ಬಿಡ್ತೀವಿ ಅಂದರು. ಆಮೇಲೆ ಸುಮ್ಮನೆ ಇನ್ನೇನಕ್ಕೆ ಗಲಾಟೆ, ಅಕ್ಕಪಕ್ಕದವರೆಲ್ಲ ಅಂದರು, ಅಮ್ಮ ಅವ್ರು ಹಾಗೆ ಗಲಾಟೆ ಮಾಡ್ತಾರೆ, ಹೋಗಿ ಅಮ್ಮ ಸುಮ್ಮನೆ ಏನಕ್ಕೆ ಎಲ್ರಿಗೂ ಹಾಗೆ ಮಾಡ್ತಾರೆ ಅಂದರು. ಸುಮ್ಮನೆ ವಾಪಸ್ ಬಂದೆ ಅಷ್ಟೇ, ನೀನೇನು ಮಾಡೋಕ್ಕಾಗಲ್ಲ. ಈಗ ಮತ್ತೆ ಅವ್ರದ್ದು ಸಿದ್ದರಾಮಯ್ಯ ಅವ್ರದ್ದು ದುಡ್ಡಿಲ್ಲ, ನಾಲ್ಕು ತಿಂಗಳಿಂದ ಕೊಡ್ತಾ ಇಲ್ಲ, ಏನು ನಿಲ್ಸಿದ್ದಾರೆ ಅವರು.
ಈಗ ಇದು ಅದು ನಾಲ್ಕು ತಿಂಗಳಿಂದ ಬರ್ತಾವಲ್ಲಮ್ಮ ಅದು ದುಡ್ಡು
ಯಾವುದ್ರಣ್ಣ?
ಸಿದ್ದರಾಮಯ್ಯ ಕೊಡ್ತಾ ಇದ್ದು?
ಇಲ್ಲಣ್ಣ ಇಲ್ಲಣ್ಣ, ನಾಲ್ಕು ತಿಂಗಳಿಂದ ಕೊಡ್ತಾ ಇಲ್ಲ, ಅಕ್ಕಿ ದುಡ್ಡು ಕೊಡ್ತಾ ಇಲ್ಲ. ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇತ್ತು ನಂದು ಒಬ್ಬಳದೇ ಬಿ ಪಿ ಎಲ್ ಕಾರ್ಡ್.
ಎರಡು ಸಾವಿರ ರೂಪಾಯಿ ಬರ್ತದಲ್ಲ ಅದು?
ಯಾವುದು ಇಲ್ಲಣ್ಣ, ಯಾವುದು ಬರ್ತಾಯಿಲ್ಲ, ಬರೀ ನಂದೊಂದು ಪೆನ್ಷನ್ ಬಿಟ್ಟರೆ ಯಾವುದು ಬರ್ತಾ ಇಲ್ಲ ಅಣ್ಣ.
ಹಾಂ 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 ಆಯ್ತಮ್ಮ, ಬನ್ನಿಮ್ಮ. ಹಾಂ ಓಕೆ.
ಸರಿ ಅಣ್ಣ, ಸರಿ ಅಣ್ಣ, ಬೇಜಾರು ಮಾಡ್ಕೋಬೇಡಿ ಅಣ್ಣ, ನನ್ನ ಕತೆ ಕೇಳ್ಬಿಟ್ಟು ಬೇಜಾರು ಮಾಡ್ಕೊಬೇಡಿ.
ಇಲ್ಲಮ್ಮ, ಇಲ್ಲ ಇಲ್ಲ. ಹ್ಞೂ
ನಾನು ಯಾವ ಲೆಟ್ರ್ ತರೋಕ್ಕೂ ಆಗಲ್ಲಣ್ಣ, ಇರೋದು ಹೇಳ್ತೀನಿ. ನನಗೆಲ್ಲ ಬಳಗ ಇದ್ದಾರೆ, ಬಂಧು ಬಳಗ ಎಲ್ಲ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಏನಕ್ಕಮ್ಮ ಊಟಕ್ಕಿಲ್ದ ಉಪ್ಪಿನಕಾಯಿ?
ಹಾಂ
ಊಟಕ್ಕಿಲ್ದ ಉಪ್ಪಿನಕಾಯಿ ಏನಕ್ಕೆ ಅವರು?
ಹಾಂ ಎಲ್ಲ ನಮ್ಮ ತಮ್ಮನ ಅಷ್ಟೇ, ಅಮ್ಮನ ನೋಡಿಕೊಂಡು ಏಳು ವರ್ಷ ಏಳು ಎಂಟು ವರ್ಷ ನೋಡಿಕೊಂಡೆ.
ಹ್ಞೂ ಹ್ಞೂ
ಅಮ್ಮಗೆ ದುಡ್ಡು ಕಾಸು ಒಡವೆ ಎಲ್ಲ ಇತ್ತು, ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಅವನು ಎಲ್ಲ ಪೇಪರ್ಗೂ ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೊಂಡ.
ಹ್ಞೂ ಹ್ಞೂ ಹ್ಞೂ
ಇವತ್ತರೆಗೂ ನಿನ್ನ ಸತ್ತಿದೆಯಾ ಬದುಕಿದ್ಯಾ ಅಂತ ಕೇಳಲ್ಲ.
ಯಾರು?
ಆಸ್ಪತ್ರೆಯಿಂದ ಫೋನ್ ಮಾಡಿದೆ
ಹ್ಞೂ ಹ್ಞೂ
ತಮ್ಮನಿಗೆ, ಅಪ್ಪ ನಾನು ನಿಮ್ಗೆ ಆಸ್ಪತ್ರೆಯಲ್ಲಿ ಇದ್ದೀನಪ್ಪ, ಸ್ವಲ್ಪ ದುಡ್ಡು ಹೆಲ್ಪ್ ಮಾಡಪ್ಪ ಅಂದೆ.
ಹ್ಞೂ
ನಿಮ್ಗೆ ಯಾರು ಅಲ್ಲಿ ಹೋಗಿ ಸೇರ್ಕೊಂಡು ಕೇಳಿದ್ದೆ, ದುಡ್ಡು ಯಾರು ಕರ್ಕೊಂಡು ನಿನ್ನ ಹತ್ರ ಬಿ ಪಿ ಎಲ್ ಕಾರ್ಡ್ ಇಲ್ವಾ ಹಾಗೆ ಹೀಗೆ ಅಂದ. ಅಪ್ಪ ನನಗೆ ತುಂಬ ಎಮರ್ಜೆನ್ಸಿ ಆಗಿತ್ತು, ಹೊಡೆದೋಗೋ ಸ್ಟೇಜಲ್ಲಿ ತುಂಬ ನನಗೆ ಒದ್ದಾಡ್ಬಿಟ್ಟಿತ್ತು.
ಎಲ್ಲಿ ನನ್ನ ತಮ್ಮ ಅವನು?
ಅವರೆಲ್ಲ ಇದ್ದಾರಣ್ಣ, ಏನಕ್ಕೆ ತುಮಕೂರಲ್ಲೆಲ್ಲ ಇದ್ದಾರೆ, ಏನಕ್ಕಣ್ಣ ಬೇಕು ಸುಮ್ಮನೆ ಫೋನು ನೀನು ಸತ್ತದ ಊಟ ಅಂತಲೂ ಕೇಳಲ್ಲ, ಸುಮ್ಮನೆ ಏನು ನೀನು ಎಲ್ಲಿದ್ದೀಯಮ್ಮ ಏನು ಅಂತಲೂ ಕೇಳಿಲ್ಲ.
ಹ್ಞೂ ಹಾಂ
ಆ ಇರೋವರೆಗೂ ಅಮ್ಮನ ನೋಡ್ಕೊಳ್ಳೋಕ್ಕೆ ವೆಯ್ಟ್ ಮಾಡ್ದೆ, ಕರ್ಕೊಂಡೋಗಿ ನನ್ನ.
ಹ್ಞೂ ಹ್ಞೂ
ನನ್ನ ಹೆಂಡ್ತಿ ನೋಡಲ್ಲಮ್ಮ, ಹಂಗೆ ಹಿಂಗೆ ನಿನಗೆ ಮನೆ ಕಟ್ಕೊಡ್ತೀನಿ, ನಿನಗೆ ಅನುಕೂಲ ಮಾಡ್ಕೊಡ್ತೀನಿ, ನಿಮ್ಗೆ ಟ್ಯಾಬ್ಲೆಟ್ಸ್ ತೆಕ್ಕೊಡ್ತೀನಿ, ನಿಮ್ಗೆ ರೇಷನ್ ತೆಕ್ಕೊಡ್ತೀನಿ, ಮನೆ ಒಡೆದಾಕಿ ಎಲ್ಲ ಮಾಡಿದ್ಮೇಲೆ ನಿನಗೆ ಒಳಗಡೆ ಮನೆ ಮೆಟ್ಲು ಕೆಳಗಡೆ ಮನೆ ಮಾಡಿಕೊಡ್ತೀನಿ, ಯಾರಿಗೂ ಬೇಡ, ಯಾರ ಮನೆಗೂ ಹೋಗ್ಕೂಡ್ದು, ಯಾರನ್ನೂ ನೋಡ್ಕೂಡ್ದು ಅಂತ ಕಂಡೀಷನ್ ಮಾಡ್ದೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಅಯ್ಯೋ ಆ ಕಂಡೀಷನ್ಗೆಲ್ಲ ನಾವು ಇದಾಗಲೇ ಅವ್ರು ಕಟ್ಕೊಳ್ಳಿಲ್ಲ, ಅದಾಗಲೇ ನನ್ನ ಫ್ರೆಂಡ್ಗಳಿಗೆಲ್ಲ ಹೇಳಿ ಬ್ಯಾಂಕಲ್ಲಿ ಸೈನ್ ಹಾಕಿಸಿ ಎಲ್ಲ ಮಾಡಿಕೊಟ್ಟೆ.
ಹ್ಞೂ
ಆಮೇಲೆ ನಮ್ಮ ತಂದೆದು ಒಂದು ಸರ ಇತ್ತು, ಐದು ಸಾವಿರ ಒಂದು, ಅದು ಕೊಡ್ತೀನಮ್ಮ ನಿನಗೆ ಅಂತ ಅಂದ.
ಹ್ಞೂ ಹ್ಞೂ
ಅದನ್ನು ಕೇಳಿದ್ರೆ ಅವಳು ಹೆಂಡ್ತಿ ನೂರೆಂಟು ಮಾತಾಡ್ತಾಳೆ, ಅಯ್ಯೋ ಎಲ್ಲ ಕಳೆದೋಯ್ತು ನಿಮ್ಮ ಅಮ್ಮನ ಒಡವೆ ಎಲ್ಲ ಅಂದ್ಲು.
ಹ್ಞೂ
ಅದಕ್ಕೆ ನಾನು ಅಂದೆ, ನಮ್ಮ ಅಮ್ಮನ ಒಡವೆ ಮಾತ್ರ ಕಳ್ಳ ಬಂದಿದ್ನಮ್ಮ, ನಿಮ್ಮದಕ್ಕೆಲ್ಲ ಹಂಗೆ ಸೇಫ್ಟಿ ಆಗಿದೆಯಾ, ಹೋಗ್ಲಿ ಬಿಡಿ ಅಮ್ಮ, ಬದುಕೊಂಡೋಗಿ ಧರ್ಮೇಶ, ಯಾರು ನನಗೆ ಮೋಸ ಮೋಸ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಬೇಡ್ರಮ್ಮ
ಹ್ಞೂ ಹ್ಞೂ
ಮೋಸ ಮಾಡಬೇಡಿ, ನಾನಂದ್ರೆ ಶಾಪ ಹಾಕಲ್ಲ, ಇರೋ ನಂಬ ಚೆನ್ನಾಗಿರ್ಲಿ, ನೀವು ಚೆನ್ನಾಗಿರ್ಲಿ ಅಷ್ಟೇ ಅಂತೇಳಿ ಬಿಟ್ಬಿಟ್ಟೆ. ಸುಮ್ಮನೆ ಯಾಕಡೆ ಆಸೆ ಪಟ್ಕೊಂಡು
ತಲೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಬನ್ನಿಮ್ಮ ಯಾವಾಗ ಬೇಕಾದ್ರು.
ತಲೆ ಕೆಟ್ಕೊಳ್ಳೋದು ಅಂತಲ್ಲಣ್ಣ, ತುಂಬ ನೊಂದು ಬೆಂದೋಗ್ಬಿಟ್ಟೆ ನಾನು.
ಅಷ್ಟೇ ಅಮ್ಮ, ನಾವು ಗಟ್ಟಿ ಇದ್ದಾಗ ನಾವೇನು ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ಪರಿಸ್ಥಿತಿ ಅಮ್ಮ ಎಲ್ಲರಿಗೂ. ಹ್ಞೂ
ಅದೇ ನಾನು ತಿಂದಿಲ್ಲ ಉಣ್ಲಿಲ್ಲಣ್ಣ, ಆಸೆ ಆಸೆ ಎಲ್ಲೂ ಶೋಕಿ ಮಾಡ್ಕೊಂಡು ಹಳೆ ಕಾಲದ ಥರನೇ ಇಟ್ಕೊಂಡಿದ್ದಣ್ಣ.
ಹ್ಞೂ ಹ್ಞೂ
ನಿನ್ನ ಹಾಸ್ಪಿಟ್ಲಿಗೆ ನಾನು ಕೊಡಲಿಲ್ಲ ಅಂದರೆ ನನ್ನ ನನ್ನ ಆರೋಗ್ಯಕ್ಕೆ ನಾನು ಕೊಡಲಿಲ್ಲ ಅಂದರೆ ಅಣ್ಣ ಬೇರೆಯವ್ರು ನೋಡ್ತಾರಣ್ಣ, ಹೇಳಿ ಅಣ್ಣ.
ಹ್ಞೂ
ನಾನು ಅಲ್ಲೇ ಅಣ್ಣ. ಆದರೆ ಡಾಕ್ಟ್ರ್ ಹೇಳೋರು ಬಿಟ್ಕೊಡಲ್ಲ ಪರ್ಮಿಷನ್ ನಿನ್ನ, ನೀನು ಏನಾದ್ರು ಮಾಡಿ ನನಗೆ ಬಚಾವ್ ಮಾಡ್ತೀನಿ, ಹೆದರ್ಕೋಬೇಡ, ನಾನು ಇರೋವರೆಗೂ ಬಚಾವ್ ಮಾಡ್ತೀನಿ. ಒಳ್ಳೆ ಡಾಕ್ಟರ್ ಅಣ್ಣ, ಪ್ರಣಾಮ್ ಡಾಕ್ಟರ್ ಅಂತೇಳಿ ನಾನು ಇದ್ದೀನಿ ಪರಮೇಶ್ವರ್,
ಯಾರ ಯಾರ ಅಪ್ಪ ಹೊಡೆದ ಅಂತೀರಮ್ಮ?
ಪ್ರಣಾಮ್ ಅಂತೇಳಿ ಡಾಕ್ಟ್ರ್ ಹೆಸರಣ್ಣ, ಒಳ್ಳೆ ಡಾಕ್ಟ್ರು.
ಹ್ಞೂ
ನಾನು ಇರೋವರೆಗೂ ಹೆದರ್ಕೋಬೇಡ ಪರಮೇಶ್ವರಿ, ನಮ್ಮ ಗ್ಯಾಂಗ್ ಎಲ್ಲ ಇದ್ದಾರೆ, ನೋಡ್ಕೋತಾರೆ.
ಹ್ಞೂ
ಮತ್ತು ಅಲ್ಲಿ ಆಯಾಗಳಿಗೆ ಎಲ್ರಿಗೂ ಹೇಳಿದ್ರು, ಆಕೆಗೆ ಯಾರೂ ಇಲ್ಲ, ಸೊ ಒಂದು ಜ್ಯೂಸ್ ಕೊಡಿ ಪಾಪ, ಆಯಮ್ಮನ ಎಬ್ಬರಿಸಿ ಮುಖ ಗಿಖ ತೊಳೆಸಿ ಬಾತ್ರೂಮ್ ಗೀತ್ರೂಮ್ ಎಲ್ಲ ಅಲ್ಲೇ ಮಾಡೋಕ್ಕೆ ಹೇಳಿ, ಆಚೆ ಎಲ್ಲೂ ಕಳ್ಸೋಕೆ ಹೋಗ್ಬೇಡಿ, ಬಿದ್ದೋಗ್ತಾರೆ ಪಾಪ ಟೆನ್ಷನಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಓಟಿಯಿಂದ ಹುಡುಗಿರು ಬಂದು ನೋಡೋಣ ಸಾಯಂಕಾಲದ ಹೊತ್ತು, ಬೆಳಗ್ಗೆ ತಾಯಗಳು ಅವ್ರಿಗೆಲ್ಲ ಹೇಳಿಕ್ಕಿರೋರು ಡಾಕ್ಟ್ರು, ಸ್ವಲ್ಪ ಹೋಗಿ ಆಯಮ್ಮನ್ನ ಮುಖ ತೊಳೆಸಿ ಬಾಯಿ ತೊಳೆಸಿ ಜ್ಯೂಸ್ ತಂದು ಕೊಡಿ ಪಾಪ ಅಂತೇಳಿ ದುಡ್ಡು ಕೊಟ್ಟಿರೋರು ಪಾಪ. ಯಾರಿಲ್ಲ ಆಕೆಗೆ ತಲೆ ಎತ್ತಿ ಹಿಡ್ಕೊಂಡು ಕೂರಿಸ್ಬಿಟ್ಟು ಬನ್ನಿ ಮಾ ಅಕ್ಕ ಬಾತ್ರೂಮ್ಗೆ ಹೋಗ್ತೀನಿ ಅಂದರೆ ಬಿಡಬೇಡಿ, ಅಲ್ಲೇ ಹೋಗ್ಸಿ ಅಂತೇಳಿ ಆಯಾಗಳಿಗೆ ಎಲ್ಲರಿಗೂ ಹೇಳಿದ್ರಣ್ಣ. ದೊಡ್ಡ ದೊಡ್ಡ ಆಮೇಲೆ ಅವ್ರ ಕೈ ಕೆಳಗಡೆ ಡಾಕ್ಟ್ರ್ ಇದ್ದಾರಲ್ಲ, ಅವರು ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಣ್ಣ.
ಹ್ಞೂ
ಬಂದು ನೋಡ್ಕೊಂಡು ಹೋಗೋರು.
ಹ್ಞೂ
ನನ್ಗೆ ಎರಡು ಸಲ ಆಪ್ರೇಷನ್ ಮಾಡಿಬಿಟ್ರು, ಅದರಿಂದ ಭಾರಿ ಕಷ್ಟ ಆಯ್ತಣ್ಣ.
ಹ್ಞೂ ಆಯ್ತು.
ಎರಡನೇ ಸಲ ಕೀವು ತುಂಬ್ಕೊಂಬಿಡ್ತು ಗಾಯಕ್ಕೆ, ಮಾಡಿ ತಪ್ಪಿಸಕ್ಕೆ.
ಹ್ಞೂ
ಆಮೇಲೆ ಡಾಕ್ಟರ್ ತಿರುಗು ಮಾಡಿದ್ರು, ಆಮೇಲೆ ಡಾಕ್ಟ್ರ್ ಮೇಲೆ ಗಲಾಟೆ ಮಾಡಿಬಿಟ್ಟೆ.
ಹ್ಞೂ
ಡಾಕ್ಟರ್ ನನ್ಗೆ ಎರಡು ಸಲ ಮಾಡಾಕ್ಬಿಟ್ಟು ಉಸಿರಿತಾ ಐತೆ, ಇದು ಮೆಡಿಸನ್ ಎಲ್ಲ ಬಾಯಲ್ಲಿ ಬರ್ತಾ ಐತೆ, ಉಸಿರಿತಾ ಐತೆ, ನೀವು ಎರಡು ಸಲ ಮಾಡಿಬಿಟ್ಟು ನನಗೆ ಗೊತ್ತಾಗಲಿಲ್ಲ, ನೀವು ಸುಮ್ಮ ಸುಮ್ಮನೆ ಕರ್ಕೊಂಡು ಹೋಗ್ಬಿಟ್ಟೆ, ಸುಮ್ಮ ಸುಮ್ಮನೆ ಮಾಡೋಕ್ಕೆ ಇದಿಲ್ಲ ಪರ್ಮಿಷನ್, ಅದು ನಿಮಗೆ ಗಾಯದ ಮೇಲೆ ಇದಾಗ್ಬಿಟ್ಟಿತ್ತು, ಏನೋ ಬೆಲ್ಡಂಗೆ ಬಂದ್ಬಿಟ್ಟಿತ್ತು, ತಿರುಗಿ ಏನೋ ಅದಕ್ಕೋಸ್ಕರ ಡೇಂಜರ್ ಇತ್ತು, ಅದಕ್ಕೆ ಮಾಡಿದೆ, ನಿನ್ನ ಪ್ರಾಣ ನಾನು ಉಳಿಸಿದ್ದೀನಿ, ನಾನು ಕಳಿಯೋದಿಲ್ಲ ಪರಮೇಶ್ವರಿ ಅಂತೇಳಿ ಕರ್ಕೊಂಡು ಹತ್ಬಿಟ್ರಣ್ಣ.
ಹ್ಞೂ
ನನ್ನ ಮಗನ ಥರ ಅವರು ಹತ್ಬಿಟ್ರಣ್ಣ ಪಾಪ. ಮೊನ್ನೆನೂ ಅದೇ ಅಂದರು, ಹೇಗಿದ್ಯಮ್ಮ ಏನು ಅಂತ ಕೇಳಿ ಬೇಜಾರು ಮಾಡಿಕೊಂಡ್ರು. ಬರ್ತಾ ಹೋಗ್ತಾರಪ್ಪ, ತಿಂಗಳಿಗೆ ಒಂದ್ಸಲ ಚೆಕಪ್ ಮಾಡ್ಕೊಂಡು ಹೋಗು, ಬರ್ತೀರ ಬೇಡ, ತೀರಾ ಏನಾರು ಆಯಿತು ಅಂದರೆ ನನಗೆ ಫೋನ್ ಮಾಡು, ಫಸ್ಟ್ ದಿನ ಎತ್ತಿಲ್ಲ ಅಂದರೆ ಎರಡನೇ ದಿನ ಮಾಡಿ ಕೇಳು ಅಂತ ಹೇಳಿದ್ರಣ್ಣ.
ಅಷ್ಟೇ ಅಮ್ಮ. ಈಗ
ಬೇಜಾರು ಮಾಡ್ಕೋಬೇಡಿ ಅಣ್ಣ, ಏನೋ ಒಂದು ಅಣ್ಣ ತಮ್ಮ ಅಂತ ಹೇಳ್ಬಿಟ್ಟೆ ಅಷ್ಟೇ, ನೀವು ಲೆಕ್ಕಕ್ಕೆ ಕಮ್ಮಿ ಅಂದ್ರಲ್ಲ ಅದಕ್ಕೆ ಹೇಳ್ಬಿಟ್ಟೆ ಅಣ್ಣ, ನಾನು ಇರೋದು ಹೇಳಿದ್ದೀನಿ.
ಅಯ್ಯೋ ಈ ಬೇಜಾರು ಯಾಕಮ್ಮ? ಆಯ್ತು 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 ಆಯ್ತಮ್ಮ, ಬನ್ನಿಮ್ಮ.
ಇದ್ದಾರೆ ನನಗೆ ಅಕ್ಕ ತಂಗಿ ತಮ್ಮ ಎಲ್ಲರೂ ಇದ್ದಾರಣ್ಣ, ಇಲ್ಲ ಅಂತ ಹೇಳಲ್ಲ.
ಸುಳ್ಳು ಹೇಳಿ ನಾನು ಬರೋಕ್ಕೆ ಸಾಧ್ಯ ಇಲ್ಲ. ನನ್ನ ಕೈಲಿ ಕೆಲಸ ಆಯ್ತು, ನಿಮ್ಗೆ ಮಾಡಿಕೊಡ್ತೀನಿ, ಬೇಕಾದ್ರೆ ತರಕಾರಿ ಹೆಚ್ಕೊಡ್ತೀನಿ. ಆದರೆ ಬಗ್ಗಿ ಕಸ ಗಿಸ ಎಲ್ಲ ಗುಡ್ಸೋಕ್ಕಾಗಲ್ಲ ಇವಾಗ, ಬಗ್ಬೇಡ ಅಂತ ಹೇಳಿದ್ದಾರೆ ಡಾಕ್ಟ್ರು. ತರಕಾರಿ ಹೆಚ್ಕೊಡ್ತೀನಿ ಬೇಕಾದ್ರೆ, ನಿಮ್ಗೆ ಏನು ಹೆಲ್ಪ್ ಬೇಕೋ ಅದು ಮಾಡಿಕೊಡ್ತೀನಿ ಅಂತ. ನಾನು ಬರಲ್ಲ.
ಏನು ಮಾಡೋದು ಬೇಡ, ಬನ್ನಿಮ್ಮ.
ನಾನು ಕೂತ್ಕೊಂಡು ನನಗೆ ನನಗೆ ಸೋಂಬೇರಿತನ ಇಲ್ಲಣ್ಣ. ನನಗೆ ಏನಾದ್ರು ಒಂದು ಕೆಲಸ ಮಾಡ್ತಾ ಇರಬೇಕು. ಅದೇ ಓನರ್ ಅಂತಾರೆ ಎಲ್ಲರ ಹತ್ರನೂ, ಆಯಮ್ಮ ಕೂತ್ಕೊಳ್ಳೋದಿಲ್ಲ, ನೋವು ಬಂದಾಗ ಮಾತ್ರ ರುಬ್ಬಿಡೋಗ್ತಾರೆ, ಬಾಕಿ ಟೈಮ್ ಎಲ್ಲಿ ಕೂತ್ಕೊತಾ ಇರ್ತಾರೆ ಅವರು.
ಆಯ್ತು, ಈಗ ನೀವು ಅವೆಲ್ಲ ಅವೆಲ್ಲ ಮಾಡೋದು ಬೇಡ. ಈಗ ಬರಬೇಕಾ ನಂಗೆ ಹೇಳಿ, ಆಯಿತಾ ಅಮ್ಮ?
ಸರಿ ಅಣ್ಣ, ಸರಿ ಅಣ್ಣ.
ನಾನೇ ಗಾಡಿ ಕಳಿಸ್ಕೊಡ್ತೀನಿ, ಓಕೆನಾ?
ಅಲ್ಲ, ಒಂದು ದಿವಸ ಬಂದು ನೋಡ್ಕೊಂಡು ಬರ್ತೀನಣ್ಣ, ಬೇಜಾರು ಮಾಡ್ಕೋಬೇಡಿ,
ಹ್ಞೂ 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 ಆಯ್ತು.
ನೋಡ್ಕೊಂಡು ಬರ್ತೀನಣ್ಣ. ಯಾಕಂದರೆ ನಾನು ಹೊರಗಡೆ ಆಚೆ ಬಿಟ್ಟೋಳಲ್ಲಣ್ಣ. ನಮ್ಮ ಯಜಮಾನ್ರು ನಮ್ಮ ತಂದೆ ಮೇಲೆ ಆಚೆ ಎಲ್ಲೂ ಹೋಗಿ ರೂಢಿ ಇಲ್ಲಣ್ಣ.
ಹ್ಞೂ
ನನಗೆ ಭಯ ಆಗುತ್ತೆ, ಆಚೆಗಡೆ ಪ್ರಪಂಚ ಭಯ ಆಗುತ್ತೆ, ನಿಮ್ಗೆ ಗೊತ್ತಿದೆಯಲ್ಲಣ್ಣ.
ಹ್ಞೂ
ಅದಕ್ಕೋಸ್ಕರ ಅಣ್ಣ ಏನಿಲ್ಲ, ಒಂದು ದಿವಸ ನೋಡಿಕೊಂಡು ಬರ್ತೀನಣ್ಣ ಅಷ್ಟೇ, ಇನ್ನೇನಿಲ್ಲ.
ಈ ಆಶ್ರಮ ಅಂದ್ರೆ ಆಶ್ರಮ ಇದ್ದಂಗೆ ಇರುತ್ತಮ್ಮ, ಬಂದು ನೋಡೋಂಥದ್ದು ಏನಮ್ಮ ಅಲ್ಲಿರುತ್ತೆ.
ಆಮೇಲೆ ಬೇಕಾದ್ರೆ.
ಈಗ ಇಲ್ಲಿ ಆಯ್ತದ, ಈಗ ನಾನೇನು ಎಲ್ಲರಿಗೂ ರೂಮ್ ಕೊಡೋಕ್ಕಾಗಲ್ಲ, ಎಲ್ಲ ಜನರಲ್ ಎಲ್ಲ, ಅರ್ಥ ಆಯ್ತಾ?
ಸರಿ ಅಣ್ಣ.
ಯಾಕೆಂದರೆ ಈಗ ನಾವು ನಡೆಸೋದೇ ಅರವತ್ತ್ಮೂರು ಸಾವಿರ ರೂಪಾಯಿ ಬಾಡಿಗೆ ಅಮ್ಮ, ಅದು
ಹೌದಣ್ಣ, ಗೊತ್ತಣ್ಣ, ಇಂಥ ಕಷ್ಟ ಇರುತ್ತಣ್ಣ.
ಎಲ್ಲ ಫ್ರೀ. ಈಗ ಬಂದು ನೋಡಿ ಏನು ಮಾಡ್ತೀಯಮ್ಮ ಈಗ ನಿಂಗೆ ಏನಮ್ಮ ಅಲ್ಲ ಕೇಳಿದ್ದು
ಅಲ್ಲ, ಅಕಸ್ಮಾತ್ ನೀವು ನೀವೇನಾದ್ರು ರೇಷನ್ ತನ್ನಿ ಅಮ್ಮ ಮಾಡಿ ಹೊರಗಡೆ ಕಲೆಕ್ಷನ್ ಮಾಡಿ ಅಂದರೆ ಅಂತೆಲ್ಲ, ಅದಕ್ಕೋಸ್ಕರ ಅಣ್ಣ ಕೇಳಿದೆ.
ಕಲೆಕ್ಷನ್ನಾ?
ಕೆಲವರೆಲ್ಲ ಹೇಳ್ತಾರಂತಣ್ಣ, ಅದಕ್ಕೋಸ್ಕರ ಹೇಳಿದೆ ಅಣ್ಣ.
ಇಲ್ಲಮ್ಮ, ನಮ್ಮಲ್ಲಿ ಹೊರಗೆ ಬಿಡಲ್ಲಮ್ಮ ನಾವು.
ಹಾಂ ಹಾಂ
ಹಾಂ, ಅವೆಲ್ಲ ಇಲ್ಲಮ್ಮ, ಅಂಥ ಹೈಟೆಕ್ ಬೆಗ್ಗರ್ ಕೆಲಸ ನಂಗೆ ಯಾವುದೂ ಗೊತ್ತಿಲ್ಲ. ನನಗೆ ಆ ಥರ ದುಡ್ಡು ಬೇಡಮ್ಮ. ನೀವು ಬಂದು ಆರಾಮಾಗಿ ಆರಾಮಾಗಿದ್ದರೆ ಲಾಸ್ಟಿಗೆ ಅಕಸ್ಮಾತ್ ಸತ್ತರೆ ಎತ್ತಿ ನಾನೇ ಅಂತ್ಯಕ್ರಿಯೆ ಮಾಡಿಕೊಡ್ತೀನಿ. ನಿಮಗೆ ಹಾಸ್ಪಿಟ್ಲ್ ಬೇಕಾ ತೋರಿಸ್ತೀನಮ್ಮ ಅಷ್ಟೇ.
ಸರಿ ಅಣ್ಣ, ನನಗೆ ಥೈರಾಯ್ಡ್ ಇದೆ, ತೋರಿಸ್ಕೊಡ್ತೀರಣ್ಣ ಅಲ್ಲೇ?
ಹ್ಞೂ ಹ್ಞೂ ಅಮ್ಮ, ಬನ್ನಿ.
ಸರಿ ಅಣ್ಣ, ಸರಿ ಅಣ್ಣ, ಬೇಜಾರು ಮಾಡ್ಕೋಬೇಡಿ ಅಣ್ಣ, ಕ್ಷಮಿಸ್ಬಿಡಿ ಜಾಸ್ತಿ ಮಾತಾಡಿದರೆ.
ಇಲ್ಲ ಇಲ್ಲ, ಬನ್ನಿ ಬನ್ನಿ. ಹಾಂ ಹ್ಞೂ ಓಕೆ ಓಕೆ ಹಾಂ
ಸರಿ ಅಣ್ಣ, ಒಂದು ದಿವಸ ಬಂದು ನೋಡ್ಕೊಂಬಂದು ನಾನು ನನ್ನ ತಂಗಿಗೆ ಯಾರಿಗಾರು ಹೇಳ್ತೀನಿ, ನಾನು ಹೇಳ್ಬಿಟ್ಟು ಬರ್ತೀನಿ ನಾನು.
ಹ್ಞೂ ಓಕೆ ಓಕೆ ಓಕೆ.
ಸರಿನಣ್ಣ? ಹಾಂ.